ಸರ್, ಇದೇನು ಮತ್ತು ಇದರ ಪ್ರಾಮುಖ್ಯತೆ ಏನು ಸರ್?
ಇದು pH ದ್ರಾವಣ. pH ಅಂತಂದರೆ ಪವರ್ ಆಫ್ ಹೈಡ್ರೋಜನ್ ಅಂತಂದರೆ ಹೈಡ್ರೋಜನ್ ಅಯಾನುಗಳ ಸಾರತೆಯನ್ನು ಆಧರಿಸಿ ಆಮ್ಲವೋ ಪ್ರತ್ಯಾಮ್ಲವೋ ಪ್ರಬಲವೋ ದುರ್ಬಲವೋ ಅನ್ನೋದನ್ನು ಸೂಚಿಸುವಂತಹ ಒಂದು ಸೂಚಕ. ಇತರ ಸೂಚಕಗಳಿಗಿಂತ ಇದು ಅತ್ಯಂತ ಉತ್ತಮ ಮತ್ತು ಹೆಚ್ಚು ಪ್ರಯೋಜನವನ್ನು ಕೊಡುವಂಥದ್ದು. ನಮ್ಮ ದೈನಂದಿನ ಬದುಕಿನಲ್ಲೂ ಕೂಡ pHಗೆ ಸಾಕಷ್ಟು ಪ್ರಾಮುಖ್ಯತೆ ಇದೆ. ಕೆಲವೊಂದು ವಸ್ತುಗಳ ದ್ರಾವಣಗಳ pH ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ಯಾವುದು ಹೆಚ್ಚು ಪ್ರಬಲ, ಯಾವುದು ದುರ್ಬಲ ಅನ್ನೋದನ್ನು ಕೂಡ ಇದು ತಿಳಿಸ್ಕೊಡುತ್ತೆ. ಆಸವಿತ ನೀರಿನಲ್ಲಿ ಇದರ ಬಣ್ಣ ಹಸುರಾಗಿದೆ ಅಲ್ವಾ?
ಹಸಿರು,
ಇದು ತಟಸ್ಥ ದ್ರಾವಣ. ಯಾಕೆ ಅಂತಂದರೆ ಇದರಲ್ಲಿರುವ ಹೈಡ್ರೋಜನ್ ಮತ್ತು ಹೈಡ್ರಾಕ್ಸಿಲ್ OH- ಅಯಾನುಗಳ ಸಾರತೆ ಸಮವಾಗಿರೋದ್ರಿಂದ ಇದು ತಟಸ್ಥ. ವಿನಿಗರ್, ಇದರ ಬಣ್ಣ ಆರೆಂಜ್, ಇದು ಕೆಂಪು ಬಣ್ಣವನ್ನು ಹೊಂದಿದೆ.
ಆರೆಂಜ್
ಹಾಗಾಗಿ ಇವೆರಡೂ ಕೂಡ ಪ್ರಬಲವಾದಂಥ ದ್ರಾವಕಗಳು. ಕೆಂಪು ಬಣ್ಣವನ್ನು ಹೊಂದಿರೋದ್ರಿಂದ ಇವೆರಡೂ ಕೂಡ ಪ್ರಬಲವಾದಂತಹ ದ್ರಾವಣಗಳು.
ದ್ರಾವಕಗಳು.
ಸೋಡಿಯಂ ಹೈಡ್ರಾಕ್ಸೈಡ್ ಅತ್ಯಂತ ಪ್ರಬಲವಾದಂಥ ಕ್ಷಾರ, ಹಾಗಾಗಿ ಇದು ನೇರಳೆ ಬಣ್ಣವನ್ನು ಕೊಡುತ್ತೆ. ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಥವಾ ಸುಣ್ಣದ ತಿಳಿ ನೀರು ಸೋಡಿಯಂ ಹೈಡ್ರಾಕ್ಸೈಡಿಗೆ ಹೋಲಿಸಿದರೆ ಕಡಿಮೆ ಕ್ಷಾರೀಯ ಗುಣವನ್ನು ಹೊಂದಿದೆ, ಹೌದಲ್ವಾ? ಬೇಕಿಂಗ್ ಸೋಡಾ ನೀಲಿ ಬಣ್ಣವನ್ನು ಹೊಂದಿರೋದ್ರಿಂದ ನಮ್ಗೆ ಗೊತ್ತಾಗ್ತಾ ಇದೆ ಇದು ಕಡಿಮೆ ಕ್ಷಾರೀಯ ಗುಣವನ್ನು ಹೊಂದಿದೆ. ಹೀಗೆ pH ಸ್ಕೇಲನ್ನು ಬಳಸಿ ನಾವು ಆಮ್ಲಗಳು, ಪ್ರತ್ಯಾಮ್ಲಗಳು ಹಾಗೆ ತಟಸ್ಥ ವಸ್ತುಗಳ pH ಮೌಲ್ಯವನ್ನು ಕಂಡುಕೊಳ್ಳಬಹುದು.